ಇಂದು vijayapur ಜಿಲ್ಲೆಯಲ್ಲಿ vijayapur ಬಂದ್ಗೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಹಾಗೂ ಪ್ರಗತಿಪರ, ರೈತಪರ, ಮಹಿಳಾ ಪರ ಎಲ್ಲ ಅಹಿಂದ ವರ್ಗದ ಎಲ್ಲರೂ ಸೇರಿಕೊಂಡು ಇವತ್ತು bijapur ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಕಾರಣ, ಸಂಸತ್ ಭವನದಲ್ಲಿ ಏನ ಕೇಂದ್ರ ಗೃಹ ಮಂತ್ರಿ ಆದಂಥ amit shah ಅವರು ambedkar ambedkar ಅನ್ನೋದು ಒಂದು ಪ್ಯಾಷನ್ ಆಗಿಬಿಟ್ಟಿದೆ. ಅದೇ ಒಂದು ದೇವರ ಸ್ಮರಣೆ ಮಾಡಿದರೆ ಏಳೇಳು ಜನ್ಮದ ನಿಮಗೆ ಮುಕ್ತಿ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ಅಂಬೇಡ್ಕರ್ಗೆ ಅವಮಾನ ಮಾಡೋದನ್ನು ನಾವು ಉಗ್ರವಾಗಿ ಖಂಡಿಸಿ ಇವತ್ತು bijapur ಬಂದ್ಗನ್ನು ಕರೆ ಕೊಟ್ಟಿದ್ದೇವೆ. ಹಾಗೆಯೇ ಎಲ್ಲ ವರ್ತಕರು ಎಲ್ಲರೂ ನಮ್ಮೊಂದಿಗೆ ಇವತ್ತು bijapur ಬಂದ್ಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆಯೇ ಈ ಬಂದ್ ಕರೆ ಶಾಂತಿಯುತವಾಗಿ ಯಶಸ್ವಿಗೊಳಿಸೋಣ ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ ಇವತ್ತು.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಶಾ ಅವರು ಸದನದಲ್ಲಿ ಅವಮಾನ ಮಾಡಿದ ಸಲುವಾಗಿ ನಾವು ಅವ್ರಿಗೆ ರಾಜೀನಾಮೆ ಕೊಡುತನ ದೇಶ ಎಲ್ಲ ದಿವಸ ಒಂದು ಒಂದು ಕಡೆ ಒಂದು ಕಡೆ ಬಂದ್ ಮಾಡಿಸ್ತೀವಿ. ದೇಶದೊಳಗೆ ಪೂರಾ ಒಂದು ಒಂದು ರಾಜೀನಾಮೆ ಕೊಡುತನ ನಾವು ಬಿಡಂಗಿಲ್ಲ ಅವ್ರು.
ಬಾಬಾ ಸಾಹೇಬ್ರಿಗೆ ಮಾಡುವಂಥ ಅಪಮಾನ ಇಡೀ ಭಾರತ ದೇಶದ ನಾವು ಯಾರೂ ಸಹಿಸಿಕೊಳ್ಳೋದಿಲ್ಲ. ಇವತ್ತು ವಿಜಯಪುರದಲ್ಲಿ ಅಹಿಂದ ಸಂಘಟನೆ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ವಿದ್ಯಾರ್ಥಿಗಳು, ಮಹಿಳೆಯರು, ರೈತರು ಎಲ್ಲರೂ ಸೇರಿ ದೊಡ್ಡ ಪ್ರಮಾಣದ ಬಂದನ್ನು ಇಟ್ಕೊಂಡಿದ್ದೀವಿ. ಬಂದ್ ಅತ್ಯಂತ ಯಶಸ್ವಿಯಾಗಿದೆ. ಇದು ಹೋರಾಟ ಪ್ರಾರಂಭ, ನಮ್ಮದು ಅಂತ್ಯ ಅಲ್ಲ. ಹೋರಾಟ ಇವತ್ತು ಸ್ಟಾರ್ಟ್. amit shah ರಾಜೀನಾಮೆ ಕೊಡೋವರೆಗೆ ನಾವು ಇದು ಹೋರಾಟ ನಿಲ್ಲೋದಿಲ್ಲ. ಇದರ ಇನ್ನೂ ದೇಶವ್ಯಾಪಿ ನಾವು ಇದನ್ನ ಹರಡ್ತೇವೆ. ಅದಕ್ಕಾಗಿ ನಮ್ಮೆಲ್ಲರ vijayapur ಬಂದದ ಒತ್ತಾಯ ಏನಪ್ಪಾ ಅಂತಂದ್ರೆ, ಅಮಿತ್ ಶಾನ ತಕ್ಷಣ ಮೋದಿ ರಾಜೀನಾಮೆ ತಗೊಳ್ಬೇಕು ಅನ್ನೋದು ನಮ್ಮ ಬೇಡಿಕೆ.
ಇಂಥ ನಾಲಾಯಕ ಅಮಿತ್ ಶಾಗೆ ತಕ್ಷಣದಿಂದ ಅವನಿಗೆ ಆ ಸ್ಥಳದಲ್ಲಿ ತೆಗಿಬೇಕು. ಯಾಕಂದ್ರೆ ಅವನಿಗೆ ತೆಗೆದ್ರೆ ದೇಶ ಬಚಾವ್ ಆಕೈತಿ, ಇಲ್ಲಿಕಂದ್ರೆ ಆಗೋದಿಲ್ಲ. ಇಂಥ ನೀಚ ಪ್ರಕೃತಿ ಇರವ ಎಲ್ಲರೂ ಅವರು ambedkar ಬ ಇದು ಕಟ್ಟಬಹುದು, ambedkar ಭವನ್ ಕಟ್ಟಬಹುದು, ಆದರೆ ambedkar ಜನಗೆ ಅವ್ರು ಲೈಕ್ ಮಾಡುವುದಿಲ್ಲ. ಇದು ಎಲ್ಲರಿಗೆ ಗೊತ್ತಾಗೈತಿ. ದೇಶನಾಗ ಪ್ರತಿಯೊಬ್ಬರಿಗೂ ಏನು ಗೊತ್ತಾಗೈತೆ ಅಂದ್ರೆ ಬಿ ಜೆ ಪಿ ಅವರು ವಿಷ ಬಿತ್ತುವ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ amit shah ಅಂತ ನಾಲಾಯಕರು ಅದಾರು, ಕಡೀಪಾರಂತ ಮನುಷ್ಯ ಅಲ್ಲಿ ಒಂದು ಗೃಹ ಮಂತ್ರಿಯಾಗಿ ಈ ಥರ ಮಾತಾಡಿದ್ದಕ್ಕೆ ಅದು ಖಂಡನೀಯ ವಿಷಯ. ತಕ್ಷಣದಿಂದ ಅವ್ರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಕಿಸಿ ಈ ದೇಶವನ್ನು ಬಚಾವ್ ಮಾಡ್ಬೇಕಂತ ನಾವು ಎಲ್ಲರಲ್ಲಿ ಮನವಿ ಮಾಡ್ಕೋತೀವಿ.
ಸಂವಿಧಾನ ರೂಪಿಸ್ತಕ್ಕಂಥ ಈ ದೇಶದ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಸತ್ನಲ್ಲಿ ದೇಶದ ಗೃಹ ಮಂತ್ರಿ ಆದಂಥ amit shah ಅವರು ಏನು ಅವಮಾನಕರ ಆದಂಥ ಒಂದು ರೀತಿಯಾಗಿ ಅವರಿಗೆ ಮಾತಾಡಿದ್ದಾರೆ, ಅದನ್ನು ಖಂಡಿಸಿ ನಾವು ಇವತ್ತು vijayapur ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಆ ಪ್ರತಿಭಟನೆಯನ್ನು ಇವತ್ತೆಲ್ಲರೂ ಕೂಡ ಶಾಂತಿಯುತವಾಗಿ ಪ್ರೀತಿಯುತ ಪ್ರೀತಿಯಿಂದ ಎಲ್ಲರೂ ಕೂಡ ಸಂಯಮದಿಂದ ಪಾಲ್ಗೊಳ್ಬೇಕಂತೇಳಿ ಅವರಿಗೆ ಪ್ರೀತಿಯಿಂದ ಗುಲಾಬಿ ಹೂವನ್ನು ಕೊಡುವ ಮುಖ ಮುಖಾಂತರ ಸಂಯಮವಾಗಿ ನಾವೆಲ್ಲರೂ ಭಾಗವಹಿಸೋಣ, ಪ್ರಜಾಪ್ರಭುತ್ವವನ್ನು ಉಳಿಸೋಣ. ಈ ಒಂದು ಸಂಸ್ಕೃತಿ ನಮ್ಮೆಲ್ಲರಿಗೂ ಕೂಡ ಪ್ರತಿದಿನವೂ ಕೂಡ ನಾವೆಲ್ಲರೂ ಕೂಡ ಬೆಳೆಸುವಂಥದ್ದು ನಮ್ಮೊಂದು ಕೆಲಸ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಈ ಒಂದು ಹೋರಾಟಕ್ಕೆ ಭಾಗಿಯಾಗಬೇಕು. ನೀವು ಭಾಗಿಯಾಗೋದ್ರಿಂದ ನಮಗೊಂದು ದೊಡ್ಡ ಶಕ್ತಿ ಸಿಗ್ತದೆ, ಈ ದೇಶಕ್ಕೊಂದು ಮಾದರಿ ಆಗ್ತದೆ ಅಂತೇಳಿ ಹೂ ಕೊಡೋ ಮೂಲಕ ಅವರಿಗೆ ನಾವು ಆಹ್ವಾನವನ್ನು ನೀಡ್ತಾ ಇದ್ದೀವಿ. ಅವರು ಕೂಡ ಒಂದು ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಕೂಡ ಬಂದ್ ಮಾಡ್ಕೊಂಡಿದ್ದೀವಿ, ನಾವು ಕೂಡ ಹೋರಾಟದಲ್ಲಿ ಭಾಗ ಭಾಗವಹಿಸ್ತೀವಿ ಅಂತೇಳಿ ತುಂಬ ಒಂದು ಜಾಗರೂಕತೆಯಿಂದ ಇವತ್ತು ನಮಗೆ ಬೆಂಬಲ ನೀಡ್ತಿದ್ದಾರೆ. ಎಲ್ಲರೂ ಕೂಡ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಲು ಇವತ್ತು ರೆಡಿ ಇದ್ದಾರೆ ಅಂತೇಳಿ ಈ ಒಂದು ಮಾಧ್ಯಮ ಮುಖಾಂತರ ತಮಗೆ ತಿಳಿಸ್ಲಕ್ಕೆ ನಾವು ಇಚ್ಛೆ ಇಚ್ಛೆ ಪಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.